<laughs> ಏನಂದೆ ಮದ್ವೆ? ಯಾಕುರು ನಿನಗೆ ನನ್ನ ಒಬ್ನೇ ಇರೋದು ಇಷ್ಟ ಆಗ್ತಾ ಇಲ್ವಾ? ಏ, ನಿನ್ ಮದುವೆ ಆದ್ರೆ ನನಗೆ ಮಟರ್ ಪನ್ನೀರ್ ತಿನ್ನೋಕ್ಕಾಗೋದು? ಏ ಗುರು, ನಾನು ಎಲ್ಲಿ ತಿನ್ನಿಸ್ಲಿ ನಿಂಗೆ ಮಟರ್ ಪನ್ನೀರ್ನ? ನನ್ ಕಷ್ಟ ನೋಡ್ತಾನೆ ಇದೀಯಾ? ಎಲ್ಲೋ ಹೋಗಿ ಅಪ್ಪಂದು ಒಂದ್ ಸ್ವಲ್ಪ ಚಿಕ್ಕ ತೋಟ ಇದೆ ಅಷ್ಟೇ, ಕೇವಲ ಅದರಿಂದ ಕೆಲಸ ನಡೀತಿದೆ. ಮದುವೆ ಮಾಡ್ಕೊಂಡು ಏನ್ ಸುಖ ಪಡ್ಲಿ ನಾನು ಯಾವುದೇ ಹುಡುಗಿನ?
ಹಂಗಂತ ಅವನು ಆ ಒಡ್ದೋಗಿರುವ ಅವನ ಮನೆಯ ಕಡೆ ಅವನು ನೋಡ್ತಾನೆ.
ಯಾರೆಲ್ಲ ಗುರು, ಮತ್ ನೋಡು, ಒಂದಿನ ನಾನು ಸಾವ್ಕಾರ ಆಗ್ತೀನಿ. ಆಗ ಮತ್ ಸಾವ್ಕಾರಾಗಿ ಏನ್ ಮಾಡ್ತೀಯ ನೀನು? ಗುರು, ಮಟರ್ ಪನ್ನೀರ್ ತಿಂತೀನಿ ಗುರು. ಬೆಳಿಗ್ಗೆ ಮಟರ್ ಪನ್ನೀರ್, ಮಧ್ಯಾಹ್ನ ಮಟರ್ ಪನ್ನೀರ್, ಮತ್ತೆ ರಾತ್ರಿ ಕೂಡ ಮಟರ್ ಪನ್ನೀರ್. <laughs> ಏ ಸಾಕ್ ಬೈ ಮಚ್ಚ, ಊರಲ್ಲಿರೋ ಮಟರ್ ಮತ್ತೆ ಪನ್ನೀರ್ ನೀನೇ ತಗೊಂಡ್ ತಿನ್ಬಿಡ್ತೀಯಾ? <laughs>
ಕಿಶನ್ ಪಾಪ ತುಂಬಾನೇ ಬಡವ. ರಾಮಿನ ಪರಿಸ್ಥಿತಿ ಕೂಡ ಏನು ಸರಿ ಇರ್ಲಿಲ್ಲ. ಅವರ ತೋಟ ಕೂಡ ಅಕ್ಕದ ಪಕ್ಕದಲ್ಲಿ ಇರ್ತಿತ್ತು. ತುಂಬಾ ವರ್ಷದ ಹಿಂದೆ ಅವ್ರ ಅಪ್ಪಂದಿರು ಇಬ್ರು ಸೇರ್ಕೊಂಡು ತೋಟದಲ್ಲಿ ಕೆಲಸ ಮಾಡ್ತಿದ್ರು. ಈಗ ಇವರಿಬ್ರು ಸೇರಿ ಕೆಲಸ ಮಾಡ್ತಿದ್ದಾರೆ. ಮಧ್ಯಾಹ್ನ ಒಂದ್ಸಲ ಅವರಿಬ್ರು ತೋಟದ ಕೆಲಸ ಮುಗಿಸ್ಕೊಂಡು ಈ ತರ ಮಾತಾಡ್ಕೋತಾರೆ.
ಕೇಳು ಕಿಶನ್, ಈ ಬಾರಿ ಏನಾಗ್ತೀಯ ನೀನು? ಗೋಧಿ ಹಾಕ್ತೀನಿ ಗುರು. ಗೋಧಿನೇ ಸರಿ, ಜೊತೆಗೇನಾದ್ರೂ ಇರ್ಬೇಕು, ಮತ್ತೆ ರೋಟಿ ಮಾಡು, ಮತ್ತೆ ಈರುಳ್ಳಿ ಉಪ್ಪು ಜೊತೆ ತಿನ್ಬೇಕು. <laughs> ಏನಾಯ್ತು, ಯಾಕೆ ನಗಿದೆಯಾ? ನಾನು ಅನ್ಕೋತಾ ಇದ್ದೀನಿ ಬಟರ್ ಪನ್ನೀರ್ ಹಾಕ್ಲಾ ಅಂತ. <laughs> ಒಳ್ಳೇದು, ಕೇಳು, ಅದು ಬೆಳೆದ್ಮೇಲೆ ನನಗೂ ಕರಿ, ನಾನು ತಿನ್ನೋಕ್ ಬರ್ತೀನಿ.
ಕಿಶನ್ ಹತ್ರ ದುಡ್ಡಿಲ್ದೇ ಇದ್ರೇನು ಅವನ ಮನಸ್ಸು ತುಂಬಾ ಒಳ್ಳೇದು. ಯಾವಾಗ ಅವ್ನ್ ಚೆನ್ನಾಗ್ ಸಂಪಾದನೆ ಮಾಡ್ತಾನಂದ್ರೆ ಅವನ್ ತೋಟದಲ್ಲಿ ಬೆಳೆ ತುಂಬಾ ಚೆನ್ನಾಗ್ ಬೆಳ್ದಿರುತ್ತೆ. ಅವನು ಭತ್ತ ಮಾರಿ ತುಂಬಾ ಚೆನ್ನಾಗ್ ಸಂಪಾದನೆ ಮಾಡ್ತಾನೆ. ಸ್ವಲ್ಪ ಭತ್ತ ಅವನಿಗೋಸ್ಕರ ಇಟ್ಕೋತಾನೆ. ಒಂದಿನ,
ಏ, ಎಲ್ಲೋಗ್ತಿದ್ಯಾ?
ಗುರು, ತುಂಬಾ ದಿನ ಆಯ್ತು ಅಜ್ಜಿನ ನೋಡ್ಲಿಲ್ಲ, ಅವ್ರನ್ನ ನೋಡೋಕೆ ಹೋಗ್ತಾ ಇದ್ದೀನಿ.
ಆಗ ಯಾವಾಗ ಬರ್ತೀಯಾ?
2-3 ದಿನದಲ್ಲಿ ವಾಪಸ್ ಬರ್ತೀನಿ. ಈ ಬಾರಿ ಸ್ವಲ್ಪ ದಿನ ಇದ್ ಬರ್ತೀನಿ.
ಅವನ ಅಜ್ಜ ಅಜ್ಜಿ ಊರೇನು ಅಷ್ಟು ದೂರ ಇರ್ಲಿಲ್ಲ. ಕಿಶನ್ ಅವರ ಊರಿಂದ ಒಂದೆರಡು ಅವರ್ ಟ್ರಾವೆಲ್ ಮಾಡಿದ್ರೆ ಅವ್ರ ಅಜ್ಜ ಅಜ್ಜಿ ಮೊಮ್ಮಗ ಬರ್ತಿರೋದನ್ನ ನೋಡಿ ಅಜ್ಜಿ ಮತ್ತೆ ತಾತ ತುಂಬಾ ಸಂತೋಷ ಪಡ್ತಾರೆ.
ಅಜ್ಜಿ ಊರಲ್ಲಿ ನಾನು ತಿನ್ನೋಕ್ ಬರ್ತೀನಿ.
ಕಿಶನ್ ಹತ್ರ ದುಡ್ಡಿಲ್ದೇ ಇದ್ರೇನು ಅವನ ಮನಸ್ಸು ತುಂಬಾ ಒಳ್ಳೇದು. ಯಾವಾಗ ಅವ್ನ್ ಚೆನ್ನಾಗ್ ಸಂಪಾದನೆ ಮಾಡ್ತಾನಂದ್ರೆ ಅವನ್ ತೋಟದಲ್ಲಿ ಬೆಳೆ ತುಂಬಾ ಚೆನ್ನಾಗ್ ಬೆಳ್ದಿರುತ್ತೆ. ಅವನು ಭತ್ತ ಮಾರಿ ತುಂಬಾ ಚೆನ್ನಾಗ್ ಸಂಪಾದನೆ ಮಾಡ್ತಾನೆ. ಸ್ವಲ್ಪ ಭತ್ತ ಅವನಿಗೋಸ್ಕರ ಇಟ್ಕೋತಾನೆ. ಒಂದಿನ
ಏ, ಎಲ್ಲೋಗ್ತಿದ್ಯಾ?
ಗುರು, ತುಂಬಾ ದಿನ ಆಯ್ತು ಅಜ್ಜಿನ ನೋಡ್ಲಿಲ್ಲ, ಅವ್ರನ್ನ ನೋಡೋಕೆ ಹೋಗ್ತಾ ಇದ್ದೀನಿ.
ಆಗ ಯಾವಾಗ ಬರ್ತೀಯಾ?
2-3 ದಿನದಲ್ಲಿ ವಾಪಸ್ ಬರ್ತೀನಿ. ಈ ಬಾರಿ ಸ್ವಲ್ಪ ದಿನ ಇದ್ ಬರ್ತೀನಿ.
ಅವನ ಅಜ್ಜ ಅಜ್ಜಿ ಊರೇನು ಅಷ್ಟು ದೂರ ಇರ್ಲಿಲ್ಲ. ಕಿಶನ್ ಅವರ ಊರಿಂದ ಒಂದೆರಡು ಅವರ್ ಟ್ರಾವೆಲ್ ಮಾಡಿದ್ರೆ ಅವ್ರ ಅಜ್ಜ ಮೊಮ್ಮಗ ಬರ್ತಿರೋದನ್ನ ನೋಡಿ ಅಜ್ಜಿ ಮತ್ತೆ ತಾತ ತುಂಬಾ ಸಂತೋಷ ಪಡ್ತಾರೆ.
ಅಜ್ಜಿ ಊರಲ್ಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಏನ್ ಹೇಳಲಿಯಪ್ಪ, ಇಲ್ಲೇನಾದ್ರೂ ನಮ್ಗೆ ಸಂಪಾದನೆ ಇದೆಯಾ ಏನಿದೆ ಹೇಳು? ಊಟ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ತೋಟದಲ್ಲೇನಾದ್ರೂ ಬೆಳೆ ಚೆನ್ನಾಗ್ ಬರುತ್ತಾ ಅಂದ್ರೆ ಅದೂ ಇಲ್ಲ. ದಿನ ಕಳೆಯೋದೇ ಕಷ್ಟ ಆಗ್ಬಿಟ್ಟಿದೆ. ಬಡತನ ತುಂಬಾ ಕಷ್ಟ ಮಗನೇ. ಚಂಬಲ್ಪುರಲ್ ಜನ ಎಲ್ಲರೂ ಹಾಗೆ ಇರ್ತಿದ್ರು. ಅವ್ರು ಎಷ್ಟೋ ಕಷ್ಟಪಟ್ಟು ಕೆಲ್ಸ ಮಾಡ್ತಿರ್ತಾರೆ. ಊಟ ತಿನ್ನೋದೇ ಅವ್ರಿಗೆ ಕಷ್ಟ ಆಗ್ಬಿಡ್ತಾ ಇತ್ತು. ಅವನ ಊರ್ಗೋಸ್ಕರ ಅವನೇನಾದ್ರೂ ಮಾಡೋಣ ಅನ್ಕೋತಾನ, ಇಲ್ಲ ಚಂಬಲ್ಪುರ್ಗೆ ಏನಾದ್ರೂ ಮಾಡೋಣ ಅಂತ ಅನ್ಕೋತಾನ?
2 ದಿನದವರೆಗೂ ಅವ್ರ ಅಜ್ಜ ಅಜ್ಜಿ ಮನೆಯಲ್ಲಿದ್ದು ಆಮೇಲೆ ಅವನು ಅವ್ರ ಊರ್ಗೆ ಬಂದ್ಬಿಡ್ತಾನೆ. ರಾತ್ರಿಗೆ ಅವನು ದಾಲ್ ಮತ್ತೆ ಚಪಾತಿ ಮಾಡ್ಕೋತಾನೆ. ಆಮೇಲೆ ಅವ್ರು ತಿನ್ನಕ್ ಹೋದಾಗ ಯಾರೋ ಆಚ್ ಕಡೆಯಿಂದ ಅವನ ಕರೆಯಕ್ ಕೇಳ್ಸತ್ತೆ.
ಯಾರಾದ್ರೂ ಇದ್ದೀರಾ?
ಪ್ರಣಾಮಗಳು.
ಖುಷಿಯಾಗಿರೋ ಮಗನೇ, ನಾನು ತುಂಬಾ ದಿನದಿಂದ ಹಸುಕೊಂಡಿದ್ದೀನಿ, ಇನ್ನೋಕೇನಾದ್ರೂ ಸಿಗುತ್ತಾ?
ಹಾ ಬಾಬಾ, ಬನ್ನಿ.
ಬೇಗ ಸಾಧು ಅವ್ರನ್ನ ಊಟಕ್ಕೋಸ್ಕರ ಕೂರ್ಸಿ ಅವ್ರಿಗೋಸ್ಕರ ದಾಲ್ ಮತ್ತೆ ಚಪಾತಿಯನ್ನ ತಗೊಂಡ್ ಬಂದು ಅವನು ಕೊಡ್ತಾನೆ. ಅವನ್ಗೋಸ್ಕರ ಮಾಡ್ಕೊಂಡಿರ್ತಾನೆ, ಆದ್ರೂ ಅವ್ನ್ ತಿಂದೆ ಸಾಧುಗೆ ಕೊಡ್ತಾನೆ. ಸಾಧು ಅವರು ಕೂಡ ತುಂಬಾ ನೆಮ್ಮದಿಯಾಗಿ ಅವನ್ ಕೊಟ್ಟ ಊಟವನ್ನು ತಿಂತಾರೆ.
ಭಗವಂತ ನಿಂಗೆ ಒಳ್ಳೇದ್ ಮಾಡ್ಲಿ. ನೀನೊಬ್ಬ ಹಸುಕೊಂಡಿದ್ದ ಸಾಧುವಿಗೆ ಊಟ ಮಾಡಿಸಿದೀಯಾ. ಹಾಗೆ ನಿನ್ನ ಹೆಸರೇನು?
ನನ್ನ ಹೆಸರು ಕಿಶನ್ ಅಂತ.
ನಿನಗೋಸ್ಕರ ಊಟ ಇಟ್ಕೊಂಡಿದೀಯಲ್ಲ?
ಹಾ ಬಾಬಾ, ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ.
ಮತ್ತೆ ಅವರು ನಗ್ತಾ ಹೀಗಂತಾರೆ. ಅವರು ಮಂತ್ರ ಹೇಳ್ತಾರೆ. ನೆಕ್ಸ್ಟ್ ಮಿನಿಟೇ ಅವನ್ ಮುಂದೆ ಒಂದು ಕಡಾಯಿ ಬರುತ್ತೆ.
ಇದ್ ತಗೋ ಮಗನೇ, ಈ ಪಾತ್ರೆ ಇವತ್ತಿಂದ ನಿನ್ನದೇ.
ಇಲ್ಲ ಇಲ್ಲ ಬಾಬಾ, ನನಗೆ ಇಷ್ಟು ದೊಡ್ಡ ಪಾತ್ರೆ ಅವಶ್ಯಕತೆ ಇಲ್ಲ.
<laughs> ಮಗನೇ, ಇದು ಅಂತಿಂತ ಪಾತ್ರೆಯಲ್ಲ. ಇದರಲ್ಲಿ ನೀನು ಕೇವಲ ನೀರನ್ನು ಹಾಕು, ಮತ್ತೆ ನಿನಗೆ ಏನ್ ಬೇಕೋ ಆ ಆಹಾರ ಇದರಲ್ಲಿ ತಯಾರಾಗ್ಬಿಡುತ್ತೆ. ನೀನು ಯಾವತ್ತೂ ಯಾರಿಗೂ ಹಸುಕೊಂಡಿರೋಕೆ ಬಿಡೋದಿಲ್ಲ. ಇದು ನನಗೆ ನಿನ್ನ ಮೇಲಿರೋ ವಿಶ್ವಾಸ.
ಆ ಮಾತು ಕೇಳಿದ ತಕ್ಷಣ ಸಾಧುಗೆ ತುಂಬಾನೇ ಆಶ್ಚರ್ಯ ಆಗ್ಬಿಡುತ್ತೆ. ಮತ್ತೆ ಅವನು ಸಾಧುಗಳಿಗೆ ಧನ್ಯವಾದ ಹೇಳ್ತಾನೆ.
ಬಾಬಾ, ಒಂದ್ ಮಾತು ಹೇಳ?
ಹೇಳು ಮಗನೇ.
ನನಗಿದೇ ರೀತಿ ಇನ್ನೊಂದು ಪಾತ್ರೆ ಬೇಕು.
ಆಸೆ ಪಡೋದು ಒಳ್ಳೆ ಮಾತಲ್ಲ ಮಗನೇ.
ಇಲ್ಲ ಬಾಬಾ, ಈ ಪಾತ್ರೆಯಿಂದ ನಾನು ಆನಂದ್ಪುರದ ಜನಗಳಿಗೆ ಊಟ ಮಾಡಿಸ್ತೀನಿ. ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ಚಂಬಲ್ಪುರಲ್ಲಿ ಮಾಡ್ತೀನಿ. ಅಲ್ಲಿ ತುಂಬಾ ಬಡ ಜನರು ಇದ್ದಾರೆ.
ಆಯ್ತು ಮಗು, ಕೇವಲ ನೆನ್ಪಿಡು, ಏನೇ ಆದ್ರೇನು ಯಾವಾಗ್ಲೂ ದುರಾಸೆ ಪಡಬೇಡ.
ಸಾಧುಗಳು ಅಲ್ಲಿಂದ ಹೋಗಿದ ತಕ್ಷಣ ಅಲ್ಲಿ ಇನ್ನೊಂದು ಕಡಾಯಿ ಪ್ರತ್ಯಕ್ಷ ಆಗತ್ತೆ. ಆಮೇಲೆ ಅವನು ಆ 2 ಕಡಾಯನ್ನ ಎತ್ಕೊಂಡು ಕಿಚನಲ್ಲಿ ಇಡ್ತಾನೆ. ಕಿಚನಲ್ಲಿ ಇಟ್ಟಿದ ತಕ್ಷಣ ಅದೊಂದು ಮಾಯಾ ಕಿಚನ್ ಆಗಿ ಬದಲಾಗತ್ತೆ. ನೋಡಕ್ಕೆ ತುಂಬಾ ಸುಂದರವಾಗಿರತ್ತೆ. ಆಮೇಲೆ ಅವನು ಆ ಮಾಯಾ ಕಡಾಯಲ್ಲಿ ಫಸ್ಟ್ ನೀರ್ ಹಾಕ್ತಾನೆ. ನೀರ್ ಹಾಕಿದ ತಕ್ಷಣ ಅದರಲ್ಲಿ ಮಾಯೆ ಆಗಕ್ಕೆ ಶುರು ಆಗತ್ತೆ. ಫಸ್ಟ್ ಆ ಕಡಾಯ್ ಮಟರ್ ಪನ್ನೀರನ್ನ ತಯಾರು ಮಾಡತ್ತೆ. ಆಮೇಲೆ ಅವನು ರಾಮ್ನ ಕೂಡ ಕರೀತಾನೆ.
ನನ್ನ ಮಾತು ಗಮನ ಇಟ್ಟು ಕೇಳು. ನನ್ನ ಹತ್ರ ಈ ಎರಡು ಪಾತ್ರೆ ಇದೆ. ನಾನು ಇದರಲ್ಲಿ ಒಂದನ್ನ ಇಲ್ಲೇ ಇಡ್ತೀನಿ, ಮತ್ತೆ ಮತ್ತೊಂದು ಪಾತ್ರೆಯಲ್ಲಿ ನನ್ನ ಅಜ್ಜಿ ಅಡುಗೆ ಮನೆಯಲ್ಲಿ ಜಾದೂ ಮಾಡ್ತೀನಿ. ಮತ್ತೆ ಅಲ್ಲಿನ ಬಡವರಿಗೆ ಉಚಿತವಾಗಿ ಆಹಾರ ತಿನ್ನಿಸ್ತೀನಿ.
ಆಯ್ತು ಗುರು.
ಕಿಶನ್ ಹೇಳ್ದಂಗೆನೆ ರಾಮ್ ಕೂಡ ಯಾವಾಗ್ಲೂ ಅದೇ ಮಾಡ್ತಾ ಇದ್ದ. ಬಡವರಿಗೆ ಅವನು ಫ್ರೀಯಾಗಿ ಊಟ ಹಾಕ್ತಿದ್ದ. ಯಾಕಂದ್ರೆ ಚಂಬಲ್ಪುರಲ್ಲಿ ಆ ಕಡಾಯನ್ನು ಯೂಸ್ ಮಾಡ್ಕೊಂಡು ಅವ್ರ ಅಜ್ಜಿಯ ಕಿಚನ್ ಅನ್ನ ಕೂಡ ಮಾಯೆಯಾಗಿ ಬದಲಾಯಿಸ್ತಾನೆ. ಬಡವರಿಗೆ ಅಲ್ಲಿ ಕೂಡ ಊಟ ಹಾಕ್ತಿರ್ತಾರೆ. ಇದೇ ತರ ತುಂಬಾ ದಿನ ಕಳೆದು ಹೋಗತ್ತೆ. 2 ಊರುಗಳಲ್ಲಿ ಯಾರೂ ಹಸುವಿನಿಂದ ನಿದ್ದೆ ಮಾಡಲ್ಲ. ಆಮೇಲೆ ಒಂದಿನ ಕಿಶನ್ ಅವರ ಊರಾದ ಆನಂದ್ಪುರ್ಗೆ ಬಂದು ನೋಡ್ತಾನೆ, ಅಲ್ಲಿ ಊರೇ ನೀರಲ್ಲಿ ಮುಳುಗೋಗ್ಬಿಟ್ಟಿರುತ್ತೆ.
ಏ ಭಗವಂತ, ಇದೇನಿದು? ಯಾವ ವಿಷಯಕ್ಕೆ ನನ್ನ ಗ್ರಾಮಕ್ಕೆ ಶಿಕ್ಷೆ ಕೊಡ್ತಾ ಇದೀಯಾ?
ಕಿಶನ್ ಹಂಗ ಅಂದಿದ ತಕ್ಷಣ ಪಕ್ಕದಲ್ಲೇ ಆ ಸಾಧುಗಳು ಪ್ರತ್ಯಕ್ಷ ಆಗ್ತಾರೆ.
ಬಾಬಾ ನೀವು? ಆದರೆ ಇವರೆಲ್ಲ ಏನ್ ಮಾಡಿದ್ರು?
ನಿನ್ನ ಸ್ನೇಹಿತನ ಮನಸ್ಸಲ್ಲಿ ದುರಾಸೆ ಬಂದಿತ್ತು.
ಅವನು ಆ ಮಾಂತ್ರಿಕ ಪಾತ್ರೆಯಲ್ಲಿ ಅಡುಗೆ ಮಾಡಿ ಮಾರಕ್ ಶುರು ಮಾಡ್ದ. ಮತ್ತೆ ಆ ಊರಿನವರಿಗೆ ಆ ಮಾಂತ್ರಿಕ ಪಾತ್ರೆ ಬಗ್ಗೆ ಗೊತ್ತಾಯ್ತು. ಅವರು ಅದನ್ನ ಅವನ ಹತ್ರ ಕಿತ್ಕೊಳ್ಳೋಕೆ ಮತ್ತೆ ಕಳ್ತನ ಮಾಡಕ್ಕೆ ಶುರು ಮಾಡಿದ್ರು. ಕೇವಲ ಇದೇ ಗುಂಗಲ್ಲಿ ಪಾತ್ರೆಯ ನೀರು ಕೆಳಗಡೆ ಬಿತ್ತು, ಮತ್ತೆ ಈ ಊರೆಲ್ಲ ತುಂಬೋಯ್ತು. ಇವ್ರ ಮೇಲೆ ದಯ ತೋರಿಸಿ ಮಹಾರಾಜ್, ಮತ್ತೆ ಇವ್ರನ್ನ ಕಾಪಾಡೋ ಉಪಾಯ ಕೊಡಿ. ಇವರೆಲ್ಲರೂ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಹಾ, ನಾವೆಲ್ಲ ಕ್ಷಮೆ ಕೇಳ್ತೀರಿ, ಕ್ಷಮಿಸ್ಬೇಡಿ ಸಾಧು ಮಹಾರಾಜ್ರೇ.
ನಾನು ಈ ಊರನ್ನ ಮೊದಲಿನ ಹಾಗೆ ಮಾಡ್ತೀನಿ.
ಮತ್ತೆ ಬಾಬಾ ಅವರು ಮಂತ್ರ ಹೇಳ್ತಾರೆ. ತಕ್ಷಣ ಅಲ್ಲಿರುವ ಎಲ್ಲ ನೀರು ಮಾಯ ಆಗ್ಬಿಡುತ್ತೆ. ಆಮೇಲೆ ಆಗಿಂದ ಊರ್ ಜನ ಎಲ್ಲರೂ ಅತಿ ಆಸೆ ಪಡಬಾರ್ದು ಅಂತ ಅರ್ಥ ಮಾಡ್ಕೋತಾರೆ. ಅವಾಗಿಂದ.